ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ವಿಶೇಷವಾದಂತಹ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಭಾರತೀಯ ಸಂಸ್ಕೃತಿಯಲ್ಲಿ ಆಚರಿಸ್ತಕ್ಕಂತಹ ಹಬ್ಬಗಳ ಆಚರಣೆ ಯಾವ ರೀತಿಯಲ್ಲಿ ಆಚರಣೆಗೆ ಬಂತು, ಅದರ ಹಿಂದಿನ ಐತಿಹ್ಯ ಏನು ಎಂಬುದನ್ನು ನಮ್ಮ ವಿಡಿಯೋಗಳಲ್ಲಿ ರಸವತ್ತಾಗಿ ನಾನು ತಿಳಿಸ್ಕೊಡ್ತಾ ಇರ್ತೇನೆ. ಇದರ ಅರಿವು ಖಂಡಿತವಾಗಿಯೂ ನಮ್ಮ ಮುಂದಿನ ಪೀಳಿಗೆಗೆ ಬೇಕೇ ಬೇಕು. ಆದ್ದರಿಂದ ಅರಿವಿಗೋಸ್ಕರವಾಗಿ, ತಿಳುವಳಿಕೆಗೋಸ್ಕರವಾಗಿ ಈ ವಿಡಿಯೋಗಳನ್ನು ದಯಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೂ, ಕುಟುಂಬದವರಿಗೂ, ಓದ್ತಕ್ಕಂಥ ಮಕ್ಕಳು ಎಲ್ರಿಗೂ ಸಹ ಫಾರ್ವರ್ಡ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಉಪಯುಕ್ತವಾದಂಥ ಮಾಹಿತಿಗಳು ಇದರಲ್ಲಿ ಇರ್ತವೆ. ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ವಿವರಗಳು ಇದರಲ್ಲಿ ನಾನು ಕೊಡಲಿಕ್ಕೆ ಪ್ರಯತ್ನ ಪಡ್ತಿರ್ತೀನಿ. ಹಿಂದೂಗಳಿಗೆ ಶ್ರಾವಣ ಮಾಸದ ಅತ್ಯಂತ ಪ್ರಮುಖವಾದಂತಹ ತಿಂಗಳು. ಯಾಕಂದರೆ ದೇವಶಯನಿ ಏಕಾದಶಿಯ ನಂತರ ಭಗವಾನ್ ವಿಷ್ಣು ಧ್ಯಾನಕ್ಕೆ ಮೊರೆ ಹೋಗ್ತಾನೆ. ಧ್ಯಾನದಲ್ಲಿ ಇದ್ದಾಗ ಅವನ ಶಕ್ತಿಯು ಸಂಚಯವಾಗಿರುತ್ತೆ. ಹಾಗೆಯೇ ಶ್ರವಣ ನಕ್ಷತ್ರವೂ ಸಹ ಕಾಣಲಿಕ್ಕೆ ಪ್ರಾರಂಭ ಆಗಿರುತ್ತೆ. ಆದ್ದರಿಂದ ಇದನ್ನು ಅತಿ ಸೂಕ್ತವಾದಂತಹ ತಿಂಗಳು. ಆದ್ದರಿಂದ ದೇವಶಯನಿ ಏಕಾದಶಿಯ ನಂತರ ಭಗವಾನ್ ವಿಷ್ಣು ಧ್ಯಾನಕ್ಕೆ ಹೋಗ್ತಾನೆ ಅನ್ನುವಂತಹ ನಂಬಿಕೆ. ಇಂತಹ ಸಂದರ್ಭದಲ್ಲಿ ವಿಷ್ಣುವಿಗೆ ಸ್ವಲ್ಪ ವಿಶ್ರಾಂತಿನೂ ಬೇಕಾಗಿರುತ್ತೆ. ಹಾಗೂ ಅವನಿಗೆ ಪುನಃ ಯೌವನವನ್ನು ಪಡೆಯಲಿಕ್ಕೋಸ್ಕರವಾಗಿ ಸಹಾಯ ಮಾಡಲಿಕ್ಕೆ ಅಂತ ಶಿವನು ಏನು ಮಾಡ್ತಾನೆ, ಬ್ರಹ್ಮಾಂಡದ ರಕ್ಷಣೆಯ ಕಾರ್ಯಾಚರಣೆಯನ್ನು ಅವನು ವಹಿಸ್ಕೊಂಡು ಬಿಡ್ತಾನೆ ವಿಷ್ಣುವಿನಿಂದ. ಆದ್ದರಿಂದ ಶಿವ ಅದು ಯಾವ ದಿವಸ ಅಂತ ಹೇಳಿದರೆ ಶ್ರಾವಣದ ಸೋಮವಾರದ ದಿನ. ಶ್ರವಣ ನಕ್ಷತ್ರ ಯಾವಾಗ ಕಾಣುತ್ತೋ ಆ ದಿನ ಸೋಮವಾರ ಆಗಿತ್ತು. ಆದ್ದರಿಂದ ಆ ದಿನವನ್ನೇ ಶ್ರಾವಣ ಮಾಸದ ಪ್ರಾರಂಭ ದಿನ ಅಂತೇಳಿ ಹೇಳಿ ಯೋಚಿಸ್ತಾರೆ. ಹಾಗೆಯೇ ಶ್ರಾವಣ ಸೋಮವಾರ ಅನ್ನೋದು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಕ್ಕಂತಹ ಶಿವನಿಗೆ ಸಂಬಂಧಪಟ್ಟಂತಹ ವಾರ ಅನ್ನುವಂತಹ ನಂಬಿಕೆಯೂ ಸಹ ಇದೆ. ಕಠಿಣ ಉಪವಾಸಗಳನ್ನು ಕೈಗೊಳ್ತಾರೆ ಇಂತಹ ಸಂದರ್ಭದಲ್ಲಿ. ಅಲ್ಲಿ ಯಾವುದೇ ಆಹಾರ ಅಥವಾ ಇತರ ಧಾನ್ಯಗಳನ್ನು ತಗೊಳ್ಳೋದಾಗ್ಲಿ ಏನೂ ಮಾಡೋದಿಲ್ಲ. ಸಂಪೂರ್ಣವಾದಂತಹ ಉಪವಾಸದಿಂದ ಇದನ್ನು ಆಚರಿಸ್ತಾರೆ. ಶ್ರಾವಣ ಸೋಮವಾರ ವ್ರತವನ್ನು ಆಚರಿಸ್ತಾರೆ. ಇದರಿಂದ ನಮಗೆ ಆರೋಗ್ಯ, ಸಮೃದ್ಧಿ ಹಾಗೂ ಜ್ಞಾನ ಶಿವನು ಕರುಣಿಸ್ತಾನೆ ಎನ್ನುವಂತಹ ನಂಬಿಕೆ. ತುಂಬ ಮಳೆಗಾಲದ ದಿನ ಆಗಿರ್ತಕ್ಕಂತಹ ಶ್ರಾವಣ ಮಾಸದಲ್ಲಿ ಹವಾಮಾನ ತುಂಬ ಉತ್ತಮವಾಗಿರುತ್ತೆ. ಪ್ರಕೃತಿ ಹಸಿರು ಹುಟ್ಟು ನೆಲೀತಿರ್ತಾಳೆ. ಸಸ್ಯಗಳು, ಪ್ರಾಣಿಗಳು ತಂಪಾದ ಹವೆಯನ್ನು ಅನುಭವಿಸುತ್ತವೆ. ಪ್ರಾಣಿ ಸಂಕುಲಕ್ಕೆ ಅತಿ ಉತ್ತಮವಾದಂತಹ ಜೀವಕಳೆ ಬರ್ತಕ್ಕಂಥದ್ದು, ಜೀವಸೆಲೆ ಹೊಡಿತಕ್ಕಂತಹ ಸಂದರ್ಭ ಈ ತಿಂಗಳು ಆಗಿರುತ್ತೆ. ಈ ಶ್ರಾವಣ ಮಾಸದಲ್ಲಿ ಶಿವಾಲಯಗಳಿಗೆ ಭೇಟಿ ನೀಡಿ ಉಪವಾಸ ವ್ರತಗಳನ್ನು ಕೈಗೊಂಡು ಶಿವನನ್ನು ಆರಾಧಿಸುವುದು ಒಂದು ಕಡೆ ಆದರೆ, ಈ ಶ್ರಾವಣ ಮಾಸದಲ್ಲಿ ಇನ್ನೊಂದು ವಿಶೇಷವಾದಂತಹ ಪ್ರಮುಖ ಪದ್ಧತಿ ಜಾರಿಯಲ್ಲಿದೆ. ಅದೇನಪ್ಪ ಅಂದರೆ ಕನ್ವರ್ ಯಾತ್ರೆ ಅಂತ ಹೇಳ್ತಾರೆ. ಈ ಕನ್ವರ್ ಯಾತ್ರೆಯ ವಿಶೇಷ ಏನಂತ ಹೇಳಿದರೆ, ಚಿಕ್ಕ ಚಿಕ್ಕ ಮಡಕೆಗಳನ್ನು ಹರಿದ್ವಾರದವರೆಗೆ ಹೋಗಿ ತೆಗೆದುಕೊಂಡು ಹೋಗಿ ಅಲ್ಲಿಂದ ಗಂಗಾಜಲವನ್ನು ತಂದು ಶಿವನಿಗೆ ಅಭಿಷೇಕವನ್ನು ಮಾಡ್ತಕ್ಕಂತಹ ಕಾರ್ಯ ಇದು. ಕನ್ವರ್ ಯಾತ್ರೆ ಅಂತ ಇದನ್ನು ಹೇಳ್ತಾರೆ. ಈ ಶಿವಲಿಂಗದ ಮೇಲೆ ಸುರಿಲಿಕ್ಕೆ ಗಂಗಾಜಲವನ್ನು ಹರಿದ್ವಾರದವರೆಗೆ ನಡ್ಕೊಂಡು ಹೋಗಿ ತರ್ತಾರಂತೆ. ಕನ್ವರ್ ಯಾತ್ರೆಯನ್ನು ಕೈಗೊಳ್ಳಕ್ಕೆ ಜನರು ಯಾವುದೇ ಚಪ್ಪಲಿ ಅಥವಾ ಬೂಟುಗಳನ್ನ ಹಾಕೋದಿಲ್ಲಂತೆ. ಬಂದ ನೆನೆಯುತ್ತಾ ಬರಿಗಾಲಲ್ಲಿ ನೂರಾರು ಕಿಲೋಮೀಟರ್ಗಳವರೆಗೆ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗಿ ಹರಿದ್ವಾರದಲ್ಲಿ ಬಿಂದಿಗೆಗಳನ್ನ, ಚಿಕ್ಕ ಚಿಕ್ಕ ಮಡಕೆಗಳನ್ನ ಗಂಗಾಜಲದಿಂದ ತುಂಬಿಸಿಕೊಂಡು ಪುನಃ ವಾಪಸ್ ಮರಳಿ ತಮ್ಮ ಮನೆಗಳಿಗೆ ಬರ್ತಾರೆ. ತಮ್ಮ ತಮ್ಮ ಊರುಗಳಲ್ಲಿ ಬಂದು ಶಿವನಿಗೆ ಅಭಿಷೇಕವನ್ನ ಈ ಪವಿತ್ರ ಗಂಗಾಜಲದಿಂದ ಮಾಡ್ತಾರೆ. ಅದನ್ನು ತರುವವರೆಗೂ ಸಹ ಒಂದು ಹನಿ ನೀರನ್ನಾಗಲಿ, ಆಹಾರ ವಸ್ತುಗಳನ್ನಾಗಲಿ, ಹಣ್ಣು ಹಂಪಲುಗಳನ್ನಾಗಲಿ ಜನರು ಸೇವಿಸುವುದೇ ಇಲ್ಲ. ಅತ್ಯಂತ ಕಠಿಣವಾಗಿರ್ತಕ್ಕಂತಹ ಈ ಪಾದಯಾತ್ರೆಯನ್ನ ಮುಗಿಸ್ಲಿಕ್ಕೋಸ್ಕರವಾಗಿ ಭಕ್ತಾದಿಗಳು ತಾವು ಕ್ರಮಿಸ್ತಕ್ಕಂತಹ ದಾರಿಯುದ್ದಕ್ಕೂ ಭಕ್ತಿಯಿಂದ ಭಜನೆಗಳನ್ನ ಮಾಡ್ತಾರೆ. ಹಾಗೆ ಹಾಗೆ ಅನೇಕ ವಿವಿಧ ಸಾಹಸಭರಿತವಾದಂತಹ, ಹಾಸ್ಯಭರಿತವಾದಂತಹ ದೇವರಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನೆಲ್ಲ ಒಬ್ರಿಗೊಬ್ಬರು ಹೇಳ್ಕೊಳ್ತಾ ಮುಂದುವರಿತಾರೆ. ಈ ರೀತಿಯಲ್ಲಿ ಸದಾಕಾಲ ಶಿವಭಕ್ತಿಯನ್ನ ಇಟ್ಕೊಂಡು ಆ ನೀರನ್ನ, ಪವಿತ್ರ ಜಲವನ್ನು ತಂದು ಶಿವನಿಗೆ ಅಭಿಷೇಕವನ್ನ ಮಾಡ್ತಾರೆ. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ನಾವು ಆದಷ್ಟು ಶುದ್ಧವಾದ ನೀರನ್ನ, ಆಹಾರ ಮತ್ತು ಸಾತ್ವಿಕ ಜೀವನ ಶೈಲಿಯನ್ನು ಸಹ ನಾವು ಆಚರಿಸ್ಕೊಳ್ಬೇಕು ಅನ್ನೋದನ್ನ ಇದು ಕನ್ವರ್ ಯಾತ್ರೆ ಪ್ರತಿನಿಧಿಸುತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಶ್ರಾವಣ ಮಾಸ ಅನ್ನುವುದೊಂದು ಜನರು ಯಾವುದೇ ರೀತಿಯಲ್ಲಿ ತಾಮಸಿಕ ಪ್ರವೃತ್ತಿಯನ್ನ ಹೊಂದಬಾರ್ದು, ತಾಮಸಿಕ ಆಹಾರಗಳಿಂದ ದೂರ ಇರಬೇಕು, ಆಲ್ಕೋಹಾಲ್, ಮಾಂಸಾಹಾರ ಇತ್ಯಾದಿಗಳನ್ನ ಭುಂಜಿಸಬಾರ್ದು. ಹಾಗೇನೇ ಬ್ರಹ್ಮಚರ್ಯವನ್ನ ಕಾಪಾಡ್ಕೊಳ್ಬೇಕು. ತೆರೆದ ಹೃದಯ ಹಾಗೂ ಭಕ್ತಿಯಿಂದ ಮನಸ್ಸನ್ನ ಪ್ರಾರ್ಥನೆಯಲ್ಲಿ, ಶಿವನ ಭಕ್ತಿಯಲ್ಲಿ ಲೀನವಾಗಿಸ್ಕೊಳ್ಬೇಕು ಅನ್ನೋದನ್ನ ಸೂಚಿಸುತ್ತೆ. ಹಾಗೆ ಶ್ರಾವಣ ಮಾಸದಲ್ಲಿ ಜನರು ರುದ್ರಾಭಿಷೇಕವನ್ನು ಸಹ ಮಾಡ್ತಾರೆ. ಶಿವಲಿಂಗಕ್ಕೆ ತುಪ್ಪ, ಮೊಸರು, ಹಾಲು, ಗಂಗಾಜಲ ಹಾಗೂ ಶ್ರೀಗಂಧವನ್ನು ಲೇಪಿಸಿ ಹೆಚ್ಚು ಪ್ರಾರ್ಥನೆಯನ್ನು, ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಶ್ರಾವಣ ಮಾಸದಲ್ಲಿ ಜ್ಯೋತಿರ್ಲಿಂಗ ಯಾತ್ರೆಯನ್ನು ಸಹ ಜನಗಳು ಆಚರಿಸ್ತಾರೆ. ಈ ರೀತಿಯಲ್ಲಿ ಶ್ರಾವಣ ಮಾಸ ಅನ್ನೋದು ಶಿವನಿಗೆ ಭಕ್ತಿಯಿಂದ ಆರಾಧನೆಯನ್ನ ಕೈಗೊಳ್ತಕ್ಕಂತಹ, ಸಂಕಲ್ಪಗಳನ್ನ ಮಾಡ್ಕೊಳ್ತಕ್ಕಂತಹ ಸಮಯ ಆಗಿದೆ. ಶಿವನನ್ನ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆರಾಧಿಸಿದ್ದೇ ಆದರೆ ಶ್ರಾವಣ ಮಾಸದಲ್ಲಿ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಸ್ತವೆ ಅಂತಕ್ಕಂತಹ ನಂಬಿಕೆ ಇದೆ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.